ಎಲ್ರಿಗೂ ನಮಸ್ಕಾರ, ನಾನು ನಯನ. 2024ರ 17ನೇ ಆವೃತ್ತಿಯ ಐಪಿಎಲ್ ಮುಕ್ತಾಯವಾಗಿದೆ. ಭಾನುವಾರ ಚಪಾಕ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಕೆಕೆಆರ್ ತಂಡ ಗೆದ್ದು ಬೀಗಿ ಐಪಿಎಲ್ ಟ್ರೋಫಿಗೆ ಮುತ್ತಿಕ್ಕಿದೆ. ಈ ಮೂಲಕ ಮೂರನೇ ಬಾರಿಗೆ ಐಪಿಎಲ್ ಟ್ರೋಫಿ ಗೆದ್ದ ತಂಡವಾಗಿ ಹೊರಹೊಮ್ಮಿದೆ. ಇನ್ನು ಕೆಕೆಆರ್ ಎದುರು ಹೀನಾಯವಾಗಿ ಸೋತ ಸನ್ರೈಸರ್ಸ್ ಹೈದರಾಬಾದ್ ರನ್ನರ್ ಅಪ್ಗೆ ತೃಪ್ತಿ ಪಟ್ಕೊಂಡಿದೆ. ಆದರೆ ಈ ಪಂದ್ಯ ಸಾಕಷ್ಟು ಎಮೋಷನ್ಗಳಿಗೆ ಕಾರಣವಾಗಿದ್ದಂತೂ ನಿಜ. ಕೆಕೆಆರ್ ಎದುರು ಫೈಟೇ ನೀಡೋದಕ್ಕೆ ಸಾಧ್ಯವಾಗದೆ ಎಸ್ಆರ್ಎಚ್ ತಂಡ ಸೋಲು ಕಾಣಿತು. ಇದು ಎಸ್ಆರ್ಎಚ್ ಓನರ್ ಕವ್ಯಾ ಮಾರನ್ ಅವರ ಕಣ್ಣೀರ ಧಾರೆಗೆ ಕಾರಣವಾಯಿತು. ಅಷ್ಟಕ್ಕೂ ಎಸ್ಆರ್ಎಚ್ ಹೀನಾಯವಾಗಿ ಸೋತಿದ್ದು ಯಾಕೆ? ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಗೆಲುವಿನ ರೂವಾರಿ ಯಾರು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮಾರ್ಚ್ 22ರಂದು ಪ್ರಾರಂಭವಾಗಿದ್ದ ಇಂಡಿಯನ್ ಪ್ರೀಮಿಯರ್ ಲೀಗ್ ಸಾಕಷ್ಟು ರೋಚಕತೆಗೆ ಕಾರಣವಾಗಿ ಇದೀಗ ಮುಕ್ತಾಯವಾಗಿದೆ. ಈ ಬಾರಿಯ ಐಪಿಎಲ್ನಲ್ಲಿ ಲೀಗ್, ಪ್ಲೇ ಆಫ್ ಎಲ್ಲದರಲ್ಲೂ ಕೂಡ ಸಿಕ್ಕಾಪಟ್ಟೆ ಫೈಟ್ ಇತ್ತು. ಯಾವ ತಂಡ ಪ್ಲೇ ಆಫ್ಗೆ ಹೋಗುತ್ತೆ, ಯಾವ ತಂಡ ಫೈನಲ್ ತಲುಪುತ್ತೆ ಅನ್ನೋದನ್ನ ಊಹೆ ಮಾಡೋದು ಕೂಡ ಕಷ್ಟವಾಗಿತ್ತು. ಆದ್ರೆ ಫೈನಲ್ ನಲ್ಲಿ ನಡೆದ ಆಟದಲ್ಲಿ ಮಾತ್ರ ಆ ರೋಚಕತೆಯಾಗ್ಲಿ ಆ ಫೈಟ್ ಆಗ್ಲಿ ಕಂಡು ಬರಲೇ ಇಲ್ಲ. ಎಸ್, ಮೇ 26ರ ಭಾನುವಾರದಂದು ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ 2024ರ ಫೈನಲ್ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಗಳು ಮುಖಾಮುಖಿಯಾಗಿದ್ವು. ಈ ಪಂದ್ಯದಲ್ಲಿ ಕೆಕೆಆರ್ ಭರ್ಜರಿಯಾಗಿ ಗೆದ್ದು ಬೀಗಿದೆ. ಈ ಮೂಲಕ ಐಪಿಎಲ್ನಲ್ಲಿ ಮೂರನೇ ಬಾರಿಗೆ ಕೆಕೆಆರ್ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಅಷ್ಟಕ್ಕೂ ಮೊದಲು ಟಾಸ್ ಗೆದ್ದ ಪ್ಯಾಟ್ ಕಮಿನ್ಸ್ ನೇತೃತ್ವದ ಎಸ್ಆರ್ಎಚ್ ಟಾಸ್ ಅನ್ನ ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಅದರಂತೆ ಮೊದಲು ಬ್ಯಾಟ್ ಹಿಡಿದು ಎಸ್ಆರ್ಎಚ್ ನೀರಸ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿತು. ಬ್ಯಾಟ್ ಹಿಡಿದು ಅಂಕಣಕ್ಕೆ ಬಂದ ಅಭಿಷೇಕ್ ಶರ್ಮಾ ಈ ಬಾರಿ ಐಪಿಎಲ್ನಲ್ಲಿ ಭರವಸೆಯ ಆಟಗಾರನಾಗಿ ಹೊರಹೊಮ್ಮಿದ್ರು. ಇಲ್ಲಿವರೆಗೂ ಎಸ್ಆರ್ಎಚ್ ನಲ್ಲಿ ಆಡಿರುವಂತಹ ಪಂದ್ಯಗಳಲ್ಲಿ ಅದ್ಭುತ ಓಪನಿಂಗ್ ಕೊಡುವಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದ್ರು. ಇವರನ್ನ T20 world ಕಪ್ಗೆ ಇಂಡಿಯಾ ಟೀಮ್ಗೆ ಆಯ್ಕೆ ಮಾಡಬೇಕಿತ್ತು ಅನ್ನುವ ಮಾತು ಕೂಡ ಇತ್ತು. ಆದ್ರೆ ಎಸ್ಆರ್ಎಚ್ ಕೊನೆಯ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಮುಗ್ಗರಿಸಿದ್ರು. 5 ಬಾಲ್ಗಳಲ್ಲಿ ಕೇವಲ 2 ರನ್ ಬಾರಿಸಿ ಪೆವಿಲಿಯನ್ಗೆ ಮಾಡಿದ್ರು. ಅಭಿಷೇಕ್ ಶರ್ಮಾ ಔಟ್ ಆಗಿದ್ದೇ ಆಗಿದ್ದು ಹೈದರಾಬಾದ್ನಲ್ಲಿ ವಿಕೆಟ್ಗಳ ಸುರಿಮಳೆ ಪ್ರಾರಂಭವಾಯಿತು. ಇನ್ ಯಾವಾಗ್ಲೂ ಅಬ್ಬರಿಸ್ತಾ ಇದ್ದಂತ ಟ್ರಾವಿಸ್ ಹೆಡ್ ಕೂಡ ಶೂನ್ಯಕ್ಕೆ ಔಟ್ ಆಗಿದ್ದು ತಂಡಕ್ಕೆ ದೊಡ್ಡ ಆಘಾತವನ್ನೇ ನೀಡಿತು. ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪ್ಲೇಯರ್ಸ್ ಯಾರು ಕೂಡ ಎರಡಂಕಿ ಮೊತ್ತವನ್ನ ಗಳಿಸಲು ಹೆಣಗಾಡಿದ್ರು. ಇಲ್ಲಿ ಎಡಮ್ ಮಾರ್ಕಮ್ ಮತ್ತು ಪ್ಯಾಟ್ ಕಮಿನ್ಸ್ ಬಿಟ್ರೆ ಬೇರೆ ಯಾರು ಕೂಡ 20 ರನ್ಗಿಂತ ಹೆಚ್ಚಿನ ರನ್ ಗಳಿಸೋದಕ್ಕೆ ಸಾಧ್ಯವಾಗಿಲ್ಲ. ಲೀಗ್ ಹಂತದಲ್ಲಿ 287 ರನ್ ಹೊಡೆದ ತಂಡ ಇದೇನಾ ಎನ್ನುವಷ್ಟು ಮಟ್ಟಿಗೆ ನೀರಸ ಪ್ರದರ್ಶನವನ್ನ ಎಸ್ಆರ್ಎಚ್ ತಂಡ ನೀಡಿತು. ಫೈನಲ್ ಪಂದ್ಯದಲ್ಲಿ 18.3 ಓವರ್ಗೆ ಆಲ್ಔಟ್ ಆಗುವ ಮೂಲಕ ಕೇವಲ 113 ರನ್ ಗಳಿಸಿ 114 ರನ್ಗಳ ಟಾರ್ಗೆಟ್ ಅನ್ನ ನೀಡಿತು. ಇಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪ್ಲೇಯರ್ಸ್ ಗಳನ್ನ ಕಟ್ಟಿ ಹಾಕುವಲ್ಲಿ ಕೆಕೆಆರ್ ಬೌಲರ್ಗಳು ಯಶಸ್ವಿಯಾಗಿದ್ರು.
ಐಪಿಎಲ್ ಹರಾಜು ಪ್ರಕ್ರಿಯೆಯಲ್ಲಿ ಕೋಟಿ ಕುಳ ಎಂದು ಕರೆಸಿಕೊಂಡಿದ್ದ ಮಿಚೆಲ್ ಸ್ಟಾರ್ಕ್ ಈ ಪಂದ್ಯದಲ್ಲಿ 2 ವಿಕೆಟ್ ಕಿತ್ರೆ ಆಂಡ್ರೂ ರಸೆಲ್ 3 ವಿಕೆಟ್ ಪಡೆದ್ರು. ಹರ್ಷಿತ್ ರಾಣಾ 2 ವಿಕೆಟ್ ಪಡೆದ್ರೆ ವೈಭವ್ ಅರೋರಾ, ಸುನಿಲ್ ನರೇನ್, ವರುಣ್ ಚಕ್ರವರ್ತಿ 1 ವಿಕೆಟ್ ಅನ್ನ ಕಬಳಿಸಿದ್ರು. ಮಿಚೆಲ್ ಸ್ಟಾರ್ಕ್ ಅವರನ್ನ ಬರೋಬ್ಬರಿ 24 ಕೋಟಿ ಕೊಟ್ಟು ಖರೀದಿ ಮಾಡಲಾಗಿತ್ತು. ಮೊದಲು ದುಬಾರಿ ಬೌಲರ್ ಅನಿಸಿದ್ರು ಕೂಡ ಕೊನೆಗೆ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ಇಲ್ಲಿ ಒಂದು ವಿಚಾರವನ್ನ ಗಮನಿಸಲೇಬೇಕು. ಐಪಿಎಲ್ 17ನೇ ಆವೃತ್ತಿಯಲ್ಲಿ ಸೀಸನ್ ಪೂರ್ತಿ ಡಾಮಿನೇಟ್ ಮಾಡಿದ್ದು ಬ್ಯಾಟರ್ಗಳು. ಯಾಕಂದ್ರೆ ಈ ಬಾರಿ 250ಕ್ಕೂ ಹೆಚ್ಚು ರನ್ ಬಹಳಷ್ಟು ಪಂದ್ಯಗಳಲ್ಲಿ ಬಂದಿದೆ. 200 ಎನ್ನುವುದು ಅಲ್ಪ ಮೊತ್ತ ಎನ್ನುವ ಮಟ್ಟಿಗೆ ಬ್ಯಾಟರ್ಗಳು ಅಬ್ಬರಿಸಿದ್ರು. ಆದ್ರೆ ಕೊನೆಯ ಪಂದ್ಯದಲ್ಲಿ ಸಂಪೂರ್ಣವಾಗಿ ಆಟವನ್ನ ತಮ್ಮದಾಗಿಸಿಕೊಂಡಿದ್ದು ಕೆಕೆಆರ್ ಬೌಲರ್ಗಳು. ಎಸ್ಆರ್ಎಚ್ ಬ್ಯಾಟರ್ಗಳಿಗೆ ಅವಕಾಶವೇ ನೀಡದೆ ಇರುವ ರೀತಿ ಭರ್ಜರಿ ಬೌಲಿಂಗ್ ಮಾಡಿದ್ರು. ಇನ್ನು 114 ರನ್ಗಳ ಗುರಿ ಬೆನ್ನತ್ತಿದ ಕೆಕೆಆರ್ ಕೇವಲ 10.3 ಓವರ್ಗಳಲ್ಲಿ 8 ವಿಕೆಟ್ಗಳಿಂದ ಗೆದ್ದು ಬೀಗಿತು. ಕೆಕೆಆರ್ನಲ್ಲಿ ಸುನಿಲ್ ನರೇನ್ 6 ಬಾರಿಸಿ ಔಟ್ ಆದ್ರೆ ರಹಮಾನುಲ್ಲಾ ಗುರ್ಬಾಸ್ 32 ಬಾಲ್ಗೆ 39 ರನ್ ನೀಡಿ ವಿಕೆಟ್ ಒಪ್ಪಿಸಿದ್ರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬಂದ ವೆಂಕಟೇಶ್ ಅಯ್ಯರ್ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿ 26 ಬಾಲಿಗೆ ಬರೋಬ್ಬರಿ 52 ರನ್ ಗಳಿಸಿದ್ರು. ಇನ್ನು ನಾಯಕ ಶ್ರೇಯಸ್ ಅಯ್ಯರ್ 3 ಬಾಲಿಗೆ 6 ರನ್ ಬಾರಿಸಿ ಗೆದ್ದು ಬೀಗಿದ್ರು. ಅಷ್ಟಕ್ಕೂ ಕೆಕೆಆರ್ ಗೆಲುವಿನ ರೂವಾರಿ ಯಾರು ಅಂದ್ರೆ ಅದರಲ್ಲಿ ಎರಡು ಮಾತಿಲ್ಲ, ಕೋಚ್ ಗೌತಮ್ ಗಂಭೀರ್ ಅಂತ. ಗೌತಮ್ ಗಂಭೀರ್ ಐಪಿಎಲ್ ನಲ್ಲಿ ಕೆಕೆಆರ್ ನಲ್ಲಿ ನಾಯಕನಾಗಿ ಆಟವಾಡ್ತಾ ಇರಬೇಕಾದ್ರೆ 2012 ಮತ್ತು 2014ರಲ್ಲಿ ಐಪಿಎಲ್ ಟ್ರೋಫಿಯನ್ನ ಗೆದ್ದಿದ್ರು. ಇದೀಗ 10 ವರ್ಷಗಳ ಬಳಿಕ ಕೋಚ್ ಆಗಿ ಕೆಕೆಆರ್ ತಂಡವನ್ನ ಸೇರಿ ಮತ್ತೊಮ್ಮೆ ಕಪ್ ಗೆಲ್ಲಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈ ಬಾರಿ ಮೊದಲಿನಿಂದಲೂ ಕೆಕೆಆರ್ ಬಲಿಷ್ಠ ತಂಡವಾಗಿ ವಿಭಿನ್ನವಾಗಿ ಟೂರ್ನಿಯ ಯುದ್ಧಕ್ಕೂ ಕಾಣಿಸಿಕೊಂಡಿತು. ಒಂದು ತಂಡ ಗೆಲ್ಬೇಕಾದ್ರೆ ಕೇವಲ ಬ್ಯಾಟರ್ಗಳು ಇದ್ರೆ ಮಾತ್ರ ಅಲ್ಲ, ಬೌಲರ್ಗಳು ಎಷ್ಟು ಮುಖ್ಯ ಅನ್ನೋದನ್ನ ಕೆಕೆಆರ್ ತೋರಿಸಿಕೊಟ್ಟಿದೆ. ಈ ಬಾರಿ ಕೆಕೆಆರ್ ಬ್ಯಾಟಿಂಗ್ ನಲ್ಲಿ ಎಷ್ಟು ಸದೃಢವಾಗಿತ್ತು, ಬೌಲಿಂಗ್ ವಿಭಾಗದಲ್ಲೂ ಕೂಡ ಉತ್ತಮ ಪ್ಲೇಯರ್ಗಳನ್ನ ಆಯ್ಕೆ ಮಾಡಿಕೊಂಡು ಬಲಿಷ್ಠ ತಂಡವನ್ನ ನಿರ್ಮಿಸಿತ್ತು. ಹಾಗಾದ್ರೆ ಈ ಟೀಮ್ ಕಳೆದ ವರ್ಷ ಇರ್ಲಿಲ್ವಾ? ಈ ವರ್ಷ ಇಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಹೇಗ್ ಸಾಧ್ಯವಾಯಿತು ಅಂದ್ರೆ, ಕಳೆದ 2 ವರ್ಷದಿಂದ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮೆಂಟರ್ ಆಗಿದ್ದ ಗಂಭೀರ್ ಅವರನ್ನ ಈ ವರ್ಷ ಕೆಕೆಆರ್ಗೆ ಕರೆತರಲಾಯಿತು. ಮೊದಲಿನಿಂದಲೂ ಕೂಡ ಕೆಕೆಆರ್ ತಂಡದೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಗೌತಮ್ ಗಂಭೀರ್ ಈ ಬಾರಿ ಕೆಕೆಆರ್ ಪಾಳಯದಲ್ಲಿ ಹೊಸ ಅಲೆಯನ್ನೇ ಎಬ್ಬಿಸಿದ್ರು. ಮಂಕಾಗಿದ್ದ ಕೆಕೆಆರ್ ಆಲ್ರೌಂಡರ್ ಪ್ರದರ್ಶನ ನೀಡುವ ಮೂಲಕ ಟೂರ್ನಿಯಲ್ಲಿ ಬಲಿಷ್ಠ ತಂಡಗಳನ್ನು ಸೋಲಿಸಿ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಿಯಾಗುವಂತೆ ಮಾಡಿದ್ರು. ಈ ಬಾರಿಯ ಗೆಲುವಿನಲ್ಲಿ ಗೌತಮ್ ಗಂಭೀರ್ ಪಾತ್ರ ತುಂಬಾ ದೊಡ್ಡದು, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇದರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಕೂಡ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರೇ ಕೆಕೆಆರ್ನ ಬೌಲಿಂಗ್ ಕೋಚ್ ಭರತ್ ಅರುಣ್. ಇವರು ಬೌಲರ್ಗಳನ್ನ ಅಷ್ಟು ಚೆನ್ನಾಗಿ ಗೈಡ್ ಮಾಡಿಲ್ಲ ಅಂದಿದ್ರೆ ನಿನ್ನೆ ಮ್ಯಾಚ್ ಬೇರೆಯದೇ ರೀತಿಯಾಗಿ ಕಾಣ್ತಾ ಇತ್ತು. ಇಲ್ಲಿ ಭರತ್ ಅರುಣ್ ಉತ್ತಮವಾಗಿ ಇಡೀ ತಂಡದ ಬೌಲರ್ಗಳಿಗೆ ಟ್ರೈನ್ ಮಾಡಿದ್ದಾರೆ. ಇನ್ನು ಕೆಕೆಆರ್ ತಂಡದ ಗೆಲುವಿನ ಗುಟ್ಟು ಏನು ಅಂದ್ರೆ, ಸಾಮಾನ್ಯವಾಗಿ ಐಪಿಎಲ್ ವರ್ಷಕ್ಕೊಮ್ಮೆ ನಡೆಯುತ್ತೆ. ಫ್ರಾಂಚೈಸಿ ಬಿಡ್ ಮಾಡ್ತಾರೆ, 2 ತಿಂಗಳು ಪಂದ್ಯ ನಡೆಯುತ್ತೆ, ಆಮೇಲೆ ಎಲ್ಲ ಅವರವರ ಆಟ ಜೀವನದಲ್ಲಿ ಬ್ಯುಸಿಯಾಗಿರ್ತಾರೆ.
ಯಾವ ಫ್ರಾಂಚೈಸಿ ಕೂಡ ಮತ್ತೆ ಪ್ಲೇಯರ್ಗಳನ್ನ ಸಂಪರ್ಕಿಸೋದು ಮತ್ತೊಂದು ಐಪಿಎಲ್ ಬಂದಾಗ್ಲೇ. ಆದ್ರೆ ಕೆಕೆಆರ್ನಲ್ಲಿ ಹಾಗಾಗಲ್ವಂತೆ. ಐಪಿಎಲ್ ಮುಗಿದ ಬಳಿಕವೂ ವರ್ಷವಿಡೀ ಅವರು ಪ್ಲೇಯರ್ಗಳ ಜೊತೆ ಸಂಪರ್ಕದಲ್ಲಿ ಇರ್ತಾರೆ. ಅವರ ಫಿಟ್ನೆಸ್, ಅವರು ಆಡ್ತಾ ಇರುವಂತಹ ಟೂರ್ನಮೆಂಟ್ ಅಲ್ಲಿ ಅವರ ಪರ್ಫಾರ್ಮೆನ್ಸ್ ಎಲ್ಲದರ ಮೇಲೂ ಅವರು ಕಾಳಜಿಯನ್ನ ವಹಿಸ್ತಾರಂತೆ. ಇನ್ನು ತಂಡ ಸೋತಾಗ್ಲೂ ಗೆದ್ದಾಗ್ಲೂ ಫ್ರಾಂಚೈಸಿ ತಂಡದ ಜೊತೆ ಉತ್ತಮವಾಗಿ ನಡೆದುಕೊಳ್ಳುತ್ತಂತೆ. ಇದೇ ತಂಡದ ಗೆಲುವಿಗೆ ಪ್ರಮುಖ ಕಾರಣ ಅಂತ ಹೇಳಲಾಗುತ್ತೆ. ಈ ಎಲ್ಲ ಅಂಶಗಳನ್ನ ಎಲ್ಲಾ ಫ್ರಾಂಚೈಸಿಗಳು ಅಳವಡಿಸ್ಕೊಳ್ಬೇಕು. ಇದರಿಂದ ಗೆಲುವು ಪಡೆಯೋದು ಕೂಡ ಸ್ವಲ್ಪ ಮಟ್ಟಿಗೆ ಸುಲಭವಾಗುತ್ತೆ. ಒಟ್ನಲ್ಲಿ ಈ ಬಾರಿಯ ಐಪಿಎಲ್ ಮನೋರಂಜನೆಗೆ ಯಾವುದೇ ಕೊರತೆ ಇಲ್ಲದಂತೆ ಪೂರ್ಣಗೊಂಡಿದೆ. ಕೆಕೆಆರ್ ಗೆಲುವು ಪಡೆಯುವ ಮೂಲಕ ಸನ್ರೈಸರ್ಸ್ ಹೈದರಾಬಾದ್ ಸೋಲನ್ನ ಕಾಣಬೇಕಾಯಿತು. ಇದು ಸನ್ರೈಸರ್ಸ್ ಹೈದರಾಬಾದ್ನ ಓನರ್ ಕವ್ಯ ಮಾರನ್ ಕಣ್ಣೀರಿಗೆ ಕಾರಣವಾಯಿತು. ಪಂದ್ಯದಲ್ಲಿ ತನ್ನ ತಂಡ ಸೋಲು ಕಾಣ್ತು ಅನ್ನುವಾಗ್ಲೇ ಅವರು ಕಣ್ಣೀರನ್ನು ಸುರಿಸಿದ್ರು. ಇನ್ನೊಂದ್ ಕಡೆ ಕೆಕೆಆರ್ನಲ್ಲಿ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಕೆಕೆಆರ್ ಮಾಲೀಕ ಶಾರುಖ್ ಖಾನ್ ಗೌತಮ್ ಗಂಭೀರ್ ಅವರನ್ನ ಮುತ್ತಿಕ್ಕುವ ಮೂಲಕ ಅಭಿನಂದಿಸಿದ್ರು. ಜೊತೆಗೆ ತಂಡದ ಆಟಗಾರರಿಗೆ ಅಪ್ಪುಗೆಯನ್ನ ನೀಡಿದ್ರು. ಆಟ ಅಂದ್ಮೇಲೆ ಸೋಲು ಗೆಲುವು ಇದ್ದಿದೆ, ಒಬ್ರು ಗೆದ್ದಾಗ ಇನ್ನೊಬ್ರು ಸೋಲೇಬೇಕು. ಇನ್ನು ಈ ಬಾರಿಯ ಆರೆಂಜ್ ಕ್ಯಾಪ್ ವಿರಾಟ್ ಕೊಹ್ಲಿ ಪಾಲಾಗಿದೆ. ಆದ್ರೆ ಆ ಬಹುಮಾನ ಪಡೆಯೋದಕ್ಕೆ ವಿರಾಟ್ ಮಾತ್ರ ಮೈದಾನದಲ್ಲಿ ಹಾಜರಿರಲಿಲ್ಲ. ಹಾಗಾಗಿ ಶ್ರೇಯಸ್ ಅಯ್ಯರ್ ಅವರೇ ವಿರಾಟ್ ಪರವಾಗಿ ಬಹುಮಾನವನ್ನ ಸ್ವೀಕರಿಸಿದ್ರು. ಬೌಲಿಂಗ್ ವಿಭಾಗದಲ್ಲಿ ಪರ್ಪಲ್ ಕ್ಯಾಪ್ ಹರ್ಷಲ್ ಪಟೇಲ್ ಅವರ ಪಾಲಾಯಿತು. ಒಟ್ನಲ್ಲಿ ಈ ಬಾರಿಯ ಐಪಿಎಲ್ ಮನೋರಂಜನೆಯೊಂದಿಗೆ ಮುಕ್ತಾಯವಾಯಿತು.